ಹಲೋ, ನೀವು ನೋಡ್ತಿದ್ದೀರಾ ಇದು instant water heater ಅಂತ. ಇದು 3 ಸೆಕೆಂಡಲ್ಲಿ ನಿಮ್ಗೆ ಹೀಟ್ ಆಗುತ್ತೆ. ನೋಡ್ತಿದ್ದೀರಾ, ಇಲ್ಲಿ ಕಾಯಿಲ್ ಇರುತ್ತೆ, ನಿಮಗೆ 3 second ಹೀಟ್ ಆಗುತ್ತೆ. ಮತ್ತು ಇದು ಏನಂದರೆ ನಾರ್ಮಲ್ ಗೀಸರ್ ಥರ ಅಲ್ಲ ನಿಮಗೆ. ಇದು ಹೆಂಗಂದರೆ ನೀವು ಫಸ್ಟು ಟ್ಯಾಪ್ ಆನ್ ಮಾಡಿಬಿಟ್ಟು ಆಮೇಲೆ ನೀವು ಸ್ವಿಚ್ ಹಾಕಬೇಕು. ಅವಾಗ ನಿಮ್ಗೆ 3 second ಇನ್ಸ್ಟ್ಯಾಂಟ್. ನೀವು ಬೇರೆದ್ರಲ್ಲೆಲ್ಲ ಸ್ವಲ್ಪ ವೆಯ್ಟ್ ಮಾಡಬೇಕು, 5 ಮಿನಿಟ್ಸ್, 10 ಮಿನಿಟ್ಸ್ ಎಲ್ಲ. ಬಟ್ ಇದು ಹಂಗಲ್ಲ. ಮತ್ತು ಇಲ್ಲಿ ಡಿಸ್ಪ್ಲೇ ಆನ್ ಆಗುತ್ತೆ, ಇಲ್ಲಿ ಬರುತ್ತೆ. ಮತ್ತು ಇದು ಕ್ಯಾಶ್ ಆನ್ ಡೆಲಿವರಿ ಬಂದು 1600 ಆಗುತ್ತೆ. ಬಟ್ ಆನ್ಲೈನ್ ಆದರೆ ನಿಮಗೆ ಕೇವಲ 1400 ಮಾತ್ರ. ನೋಡಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಬೈ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಫಸ್ಟ್ ನೀವು ನೋಡ್ತಿದ್ರೆ ಇಲ್ಲಿ ಡಿಸ್ಪ್ಲೇ ಆನ್ ಆಗಿದೆ ನೋಡಿ. ಇದು ಫುಲ್ ಕಾಯಿಲ್ ಹೀಟ್ ಆಗಿದ ತಕ್ಷಣ ವಿತಿನ್ 3 ಸೆಕೆಂಡ್ಸ್ ಇದು ಡಿಸ್ಪ್ಲೇ ಆನ್ ಆಗಿಬಿಡುತ್ತೆ. ಮತ್ತೆ ಮತ್ತೆ ಹೇಳ್ತಿದ್ದೀವಿ, ಇದು ಟ್ಯಾಪ್ ಆನ್ ಮಾಡಿಬಿಟ್ಟು ಆಮೇಲೆ ನೀವು ನೀರು ಬರ್ತಾ ಇರುತ್ತೆ, ಆಮೇಲೆ ನೀವು ಸ್ವಿಚ್ ಹಾಕಬೇಕು. ಮುಂಚೆನೇ ಸ್ವಿಚ್ ಹಾಕಿದ್ರೆ ಕಾಯಿಲು ಮೆಲ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ದಯವಿಟ್ಟು ಆಮೇಲೆ ನೀವು ಟ್ಯಾಂಕ್ನ ಸ್ವಲ್ಪ ಮೇಲಿಟ್ಟಿರಬೇಕು, ಪ್ರೆಷರ್ ಇರಬೇಕು.